ಅದ್ರ ಪರವಾಗಿ ಲಾಯರ್ ಲಾಯರ್ ಹೇಳಿ ಕಳಿಸಿ ಬಂದಿದ್ದು, ವಿತ್ ಡಾಕ್ಯುಮೆಂಟ್ ಬಂದಿರೋದು ಎಲ್ಲ.
ಬಂದಿದ್ದು ಸರ್, ಅಡ್ವೊಕೇಟ್ ಪರವಾಗಿ ಬಂದಿದ್ದು, ಲಾಯರ್ ಬರ್ತಾ ಇದ್ದಾರೆ. ಹಾ,
ಆಯ್ತು, ಲಾಯರ್ ಒಂದ್ ನಿಮಿಷ
ಅದಕ್ಕೆ ಏನ್ ಸಂಬಂಧಪಟ್ಟಂತ
ಇವ್ರು ಒಬ್ಬರಿಗೆ ಬಿಡಿ,
ಇಲ್ಲಿದ್ದಾರೆ,
ಇಲ್ಲಿ ಇಲ್ಲಿ ಬೇಲ್
ಎಲ್ಲರನ್ನು ಬೇಡಿ ಸರ್.
ಕೇಳ್ರಿ.
ಕೊಡ್ತೀರಾ, ಅಲ್ಲಿ ಕೊಡ್ತೀರಾ, ನಾವು ಅದ್ರ ಬಗ್ಗೆ ಡಿಸ್ಕಸ್.
ಲಾಯರ್ ಇಲ್ಲಿದ್ದಾರೆ, ಮಾತಾಡ್ತೀವಿ. ಅವಶ್ಯಕತೆ ಇದ್ರೆ ನಿಮಗೆ ಕಳಿಸ್ಕೊಡ್ತೀವಿ. ಲಾಯರ್ ಇಲ್ಲಿದ್ದಾರೆ, ಏನಂತ ಮಾತಾಡಿ ಅವಶ್ಯಕತೆ ಇದ್ರೆ ನೋಡಿ.
ಲಾಯರ್ ಇದ್ದದ್ದು ಕೋರ್ಟ್ ಅಲ್ಲಿ, ಕೋರ್ಟ್ ಅಲ್ಲಿ
ಅಲ್ಲ, ನೀವು ಏನ್
ಆಯ್ತು,
ಇದ್ದಾರೆ, ಕೋರ್ಟ್ ಅಲ್ಲಿ
ಮಾತಾಡ್
ನಿಮ್ಗೆ ಈಗ ಉತ್ತರ ಕೊಡ್ಲಿಕ್ಕೆ
ಡಾಕ್ಯುಮೆಂಟೇಶನ್ ಮಾಡ್ತಿದ್ದಾರೆ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ?
ಆಗೋದಿಲ್ಲರಪ್ಪ, ಸಾರಿ.
ಪೇಪರ್ ಅಲ್ಲಿ ಇದೆಯಾ?
ಏನು
ಇವಾಗ ನಿಮ್ಗೆ ಏನು ಇದು ಕೊಡ್ಲಿಕ್ಕೆ ಆಗಿಲ್ಲ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ? ಏನು ಮಾತಾಡ್ಬೇಕು?
ಪೇಪರ್ ಅಲ್ಲೂ ಅಲ್ಲೇ ಮಾತಾಡೋದು, ಪೇಪರ್ ಅಲ್ಲಿ ಕೊಟ್ಟು
ಅಲ್ಲೇ ಮಾತಾಡೋದು,
ಅಲ್ಲ, ಎಲ್ಲಿ ಅಲ್ಲಿ ಯಾಕೆ ನೀವು ಪೇಪರ್ ನಮಗೆ
ಮಾತಾಡೋದಿಲ್ಲ. ಪೇಪರ್ ಅಲ್ಲಿ ಕೊಟ್ಟು
ಇಲ್ಲ
ಕೊಡಿ, ನಾನ್ ನಿಮ್ಗೆ
ಮಾಡೋದಿಲ್ಲ. ಏನು
ಕೊಡೋದಲ್ಲ ಮೇಡಮ್, ಇಲ್ಲ ಯಾಕೆ
ರಿಟರ್ನ್ ರೆಪ್ರೆಸೆಂಟೇಷನ್
ಆಯ್ತು ಬಿಡಿ, ನಡಿ ಮೇಡಮ್.
ಕೊಡ್ತೀವಿ? ಅಲ್ಲಿ ನಿಮ್ಮ
ಕೊಡ್ತೀನಿ.
ಅಲ್ಲ, ಪೇಪರ್ ಅಲ್ಲಿ
ಇಲ್ಲ, ಈಗ ಯಾರಿಗೂ ಅವಕಾಶ
ಕ್ರಮ ಪ್ರಕಾರ
ಕೊಟ್ಟೆ
ಇಲ್ಲ ರೀ, ವೇಟ್ ಮಾಡಿ, ಬನ್ನಿ
ಮಾಡೋಣ
ಮಾತಾಡುವಂತದ್ದಾ?
ಮೇಡಮ್.
ಎಲ್ಲಿ ಅಲ್ಲಿ ನಿಮ್ಗೆ ಯಾಕೆ ಬರ್ಬೇಕು?
ಪೇಪರ್ ಅಲ್ಲಿ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರ್ ಅಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರಾ?
ನೀವು ಪೇಪರ್ ಅಲ್ಲಿ ನನ್ಗೆ ರೆಪ್ರೆಸೆಂಟೇಷನ್ ಕೊಡಿ, ನಾನು ನಿಮ್ಗೆ ಪೇಪರ್ ಅಲ್ಲಿ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಡು ರಸ್ತೆಯಲ್ಲಿ ನೀವು, ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವ್ ಹೇಳೋದು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು ತಗೊಳ್ತೀರಾ?
ಕಂಪ್ಲೇಂಟ್ ಅಲ್ಲ, ಯಾರಿದ್ದಾರೆ? ಕಂಪ್ಲೇಂಟ್ ಎಲ್ಲಿದೆ ತೋರಿಸಿ.
ರಿಟರ್ನ್ ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ರಿಟರ್ನ್ ಕಂಪ್ಲೇಂಟ್ ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ?
ನಾವು ಅಲ್ಲಿ ಬರ್ತೇವೆ, ಅಲ್ಲಿ ಅವಕಾಶ ಕೊಡಿ. ಇವ್ರು ಬರ್ತಾರೆ, ಅಲ್ಲೇ ಕೊಡ್ತೀವಿ, ಅಲ್ಲೇ ಬರ್ದು ಕೊಡ್ತೀವಿ.
ರಿಟರ್ನ್ ಕಂಪ್ಲೇಂಟ್ ಇದೆ ಕೊಡಿ, ನಾವು ಅವಕಾಶ ಕೊಡ್ತೀವಿ. ಕೊಡಿ, ತೋರಿಸಿ
ರಸ್ತೆ ಮೇಲೆ ಬರ್ದು ಕೊಡ್ತಾರಾ ಸರ್?
ಮಾತಾಡ್ತೀವಿ, ಯಾಕಂತ ಕೇಳಲಿಕ್ಕೂ ಇಲ್ವಾ?
ಹಂಗೇನಲ್ಲ, ನೀವು
ಕೇಳಲಿಕ್ಕೂ ಮಾತಾಡ್ಲಿಕ್ಕಿಲ್ವಾ?
ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ದು ಕೊಡ್ತಾರಾ?
ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋರೆಲ್ಲ ಗೊತ್ತಾಗ್ತಾ ಇದೆ.
ನಿಮ್ಮಲ್ಲಿ ಬಂದ್ ತಾನೇ ಕೊಡುವುದು, ನಿಮ್ಮಲ್ಲಿ ಕ್ರಮ ಇದೆಯಲ್ಲ.
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್. ಇಲ್ಲಿ ಆಚೆ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಬರ್ದು ಕೊಡಿ, ಇಲ್ಲಿ ಇಲ್ಲಿ ಕೊಡಿ.
ಯಾಕೆ ಅಲ್ಲ, ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದ ನಾವು? ನೀವು ಅದಕ್ಕೆ
ಅಯ್ಯೋ, ಅಲ್ಲಿ ಅಲ್ಲಿ
ಇಲ್ಲ, ಹಂಗೇನಿಲ್ಲ ಇವ್ರೆ.
ಶಾಲೆಗೆ ಹೋಗ್ಬೇಕಾ?
ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ?
ನಾನ್ ನಾನ್ ಅಲ್ಲಿ
ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ, ಅವ್ರ
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ?
ಲೆಕ್ಕದಲ್ಲಿ
ಹಾ ಹೋಲಿ,
ನೀವು ಹೇಳಿ, ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ?
ಅಲ್ಲಲ್ಲ, ಅವ್ರ ಅವ್ರ ಅವ್ರ
ನೀವು ಹೇಳಿ.
ಕೆ ಬಿ ಆಫೀಸಲ್ಲಿ ಬರ್ದು ನನಗೆ ಕೊಡಿ.
ಸ್ಪಷ್ಟತೆ ಇದೆ, ಯಾರು ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರು ಬೇರೆ ಏನಾದ್ರು ಆಕ್ಟಿವಿಟೀಸ್
ಅಲ್ಲ, ನೀವು
ಸ್ಪಷ್ಟತೆ ಇದೆ ಅವ್ರಿಗೆ.
ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ.
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ಇಲ್ಲಿ ಮಾಡಬೇಡ ಅಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್,
ಮಾತಾಡೋದಲ್ಲ,
ಅಲ್ಲ, ನಿಮ್ಮ
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಸ್ಟೇಷನ್ ಅಲ್ಲಿ ಕೊಡ್ತಾ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಮಾತಾಡಬಾರ್ದು,
ನೀವು ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ಈ ಕಾನೂನು ಪ್ರಕ್ರಿಯೆ ನಡೀತಾ ಇದೆ ರೀ, ಏನ್ ಮಾತಾಡ್ತೀರಿ?
ನಿಮ್ಮಲ್ಲೇ ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಮಾತಾಡ್ಲಿಕ್ಕೆ ಇಲ್ಲ.
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ಗೆ ಕೆ ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಕೂತ್ಕೊಳ್ಳಿ, ಯಾಕೆ ಕೊಡ್ತೀರಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ, ನಿಮ್ಮಲ್ಲೇ ಮಾತಾಡ್ಬೇಕಿತ್ತು.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರ್ದು ನನಗೆ ಇಲ್ಲಿಯೇ ಕೊಡಿ.
ಅಲ್ಲಿ ಹೋಗಿ ಅಂತೀರಾ? ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೆಂಗ್ ಹೇಳ್ತಾ ಇದ್ರಿ?
ನೀವು ಇಲ್ಲಿಯೇ ಅಲ್ಲಿ ಬರೆದು ನಮಗೆ ಕೊಡಿ. I have no
ಅಲ್ಲಿ ಯಾಕೆ ಬರಿಬೇಕು?
ಇಲ್ಲ, ಇಲ್ಲ,
problem.
ಅಲ್ಲಿ ಯಾಕೆ ಬರಿಬೇಕು ನಾವು?
ಅಲ್ಲ, ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ತಡಿಲಿ, ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ ನಿಮ್ಗೆ.
ಈಗ ರಿಟರ್ನ್ ನೀವು ಕೊಡಿ, ನಾನು
ರಿಟರ್ನ್ ಕೊಡೋದಿಲ್ಲ,
ಆಯ್ತು, ಹಿಂದೆ ಬನ್ನಿ ಇವ್ರೆ.
ಅಲ್ಲೇ ಬಂದ್ ಕೊಡ್ತೇವೆ.
ಮಾತಾಡ್ತೀವಿ ಮೇಡಮ್, ಮಾತಾಡ್ಕೊಂಡು ಕೊಡ್ತೀವಿ.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ನಾನು ಕೊಡಲ್ಲ.
ಈಗ ಹೌದು, ಯಾರಿಲ್ಲ ಅಂದ್ರು, ನಾನೇನಿಲ್ಲ ಅಂದೆ.
ನಾನ್ ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ಇಲ್ಲ.
ಎಲ್ಲ ಪ್ರೊಸೀಜರ್ ಪ್ರೊಸೀಜರ್
ಅವಕಾಶ ಯಾವಾಗ ಕೊಡುದು ಮೇಡಮ್? ಹಸ್ತವಾಗ ನೋಡಿ, ಹಸ್ತ ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ನಾನ್ ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ ಕೊಡ್ತೀನಿ ನಿಮ್ಗೆ. ಹೀಗೆ ಹೀಗೆ ಕೊಡ್ಬೇಕಿದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ.
ಹಸ್ತವಾಗ ಅವಕಾಶ ಬೇಕು. ಈಗ ನಮ್ಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ ಆ ತರ ನಿಮ್ದು ಏನಾದ್ರು ಹುನ್ನಾರ
ಅಲ್ಲ, ಅವನು ಬೇಲ್ ತಗೊಳ್ಬಾರ್ದು, ಏನು ಮಾಡಬಾರ್ದು, ಅದ್ರ ಬಗ್ಗೆ ಚರ್ಚೆನೆ ಆಗ್ಬಾರ್ದು. ಆ
ನಿಮ್ದು
ಇದೆಯಾ?
ಉದ್ದೇಶ ಇದೆಯಾ?
ನಿಮ್ದು ಏನೇನ್ ಪಾಯಿಂಟ್ಸ್ ಇದೆ ಎಲ್ಲ ಒಂದು ಪೇಪರ್ ನಲ್ಲಿ ಬರೆದು
ಆ ಉದ್ದೇಶ ಇದೆಯಾ?
ನಾವು ಅಲ್ಲೇ ಬರಿತೇವೆ,
ಇಲ್ಲಿ ಅಲ್ಲ,
ನನಗೆ ಕೊಡಿ.
ಇಲ್ಲಲ್ಲ, ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರೀತಾರ madam?
ನೀವು ಬರ್ಕೊಡಿ. ಹಾಗಾದ್ರೆ ನಾ ಕೇಳಿದ್ನಲ್ಲ, ಬರ್ಕೊಡಿ, ಹೇಳ್ದೆ ಬರ್ಕೊಡಿದಲ್ಲ.
Written complaint should be in the handwriting of you.
Complaint ಕೊಡಕ್ ಬಂದಿಲ್ಲ,
S, ಅದನ್ನ ನಾವು ಅಲ್ಲಿ
ಅದು ಕೋರ್ಟ್ ಕೋರ್ಟ್
ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ,
ಮಾಡ್ತೇವೆ, ನಿಮ್ಮ ಸ್ಟೇಷನ್ ಅಲ್ಲಿ
ಪ್ರಕಾರವಾಗಿ.
ಕಂಪ್ಲೇಂಟ್ ಕೊಡಲಿ,
ಮಾಡ್ತೇವೆ,
ಯಾಕೆ ನನ್ನ
ಮಾತಾಡ್ಲಿಕ್ಕೆ ಬಂದಿವಿ,
ರಸ್ತೆ ಮೇಲೆ.
ಇಲ್ಲ
ಸ್ಟೇಷನ್ ಅಲ್ಲಿ
ಮಾತಾಡ್ಲಿಕ್ಕೆ
ರೀ, ಇವಾಗ ಏನ್
ಮಾಡ್ತೀರಾ?
ಬಂದಿವಿ,
ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಬೇಡ ಬೇಡಪ್ಪ.
ನಾನ್ ನಿಮ್ಗೆ ನಾನ್ ನಿಮ್ಗೆ ಎಸ್ಕಾರ್ಟ್ ಮಾಡಿ ಹೇಳ್ತೀನಿ.
ಗೌರ್ಮೆಂಟ್ ಬಿಲ್ಡಿಂಗ್ ಉಪಯೋಗಿಸೋದಲ್ಲ ಮೇಡಮ್. ಯಾಕೆ ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is not allowed to come inside.
ಏನ್ public safety?
ಇವತ್ತೀಗ ಅದು ಮಾಡಿ ಅವ್ರು ಬರಲಿ, ಅವ್ರು ಬರಲಿ, ಅವ್ರು ಬರಲಿ.
ಆರ್ಡರ್ ಆಗಿದೆ ಒನ್ ಸಿಕ್ಸ್ಟಿ ಫೋರ್ ಏನಾದ್ರು ಇದಾಗಿದೆ,
ನಾವು ಬಂದಾಗ ನಾವು ಬಿಡ್ತೀವಿ.
ಸೆಕ್ಷನ್ ಏನಾದ್ರು ಹಾಕಿದ್ರಾ?
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗಿದೆ.
ಅದಕ್ಕೆ ಬಂದಾಗ ನಾವು ಬಿಡ್ತೇವೆ.
ಸೆಕ್ಷನ್ ಹಾಕಿದ್ರ ಸರ್?
ಅಲ್ಲ, ಬರ್ಲಿಕ್ಕೆ ಅವಕಾಶ
ಆಯ್ತು.
ಹೇಳಿ, ಸ್ಪಷ್ಟನೆ ಕೊಡಿ.
ಇದೆಯಾ ಹೇಳಿ, ಅಷ್ಟು ಸಾಕು.
ನಾವು ನಿಮ್ಮ ಹತ್ರ ವಿನಮ್ರವಾಗಿ ಕೇಳ್ತೇವೆ.
ಈಗ ಈಗ ಅಲೋ ಮಾಡೋದಿಲ್ಲ, ಬಂದ್ರ ಮೇಲೆ ಕೊಡ್ತೀವಿ.
ಆರ್ಡರ್ ಮಾಡಿದಾರಾ?
ಆ ಅಲ್ಲ, ಆದೇಶ ಏನಾದ್ರು ಇದೆಯಾ ಸರ್?
ಆರ್ಡರ್ ಮಾಡಿದಾರಾ? ಅಲ್ಲಿ ಯಾ ಎಲ್ಲರೂ ಬರ್ತಿಲ್ಲ, ಒಬ್ರಿಗೆ ಹೋಗ್ಲಿಕ್ಕೂ ನೀವು ಬಿಡುದಿಲ್ಲ ಅಂತ ಹೇಳಿದ್ರೆ
ಇಲ್ಲ
ಇವ್ರೊಬ್ಬರನ್ನ ಬಿಡಿ,
ಹಾಗಾದ್ರೆ ಯಾರ
ಇಲ್ಲ ಈಗ
ಅಲಿಕೆ ಇಲ್ವಾ?
ಒಳಗಡೆ ಕೂತ್ಕೊಳ್ಳಿಕ್ಕೂ ಅವಕಾಶ ಇಲ್ಲ ಸ್ಟೇಷನ್ ನಿಮ್ ಮಾತ್ರ.
ಇಲ್ಲ
ಅಂದ್ರೆ ಸಾರ್ವಜನಿಕರಿಗೆ ಸ್ಟೇಷನ್ ಒಳಗಡೆ ಅವಕಾಶ ಇಲ್ಲ ಅಂತ ಹೇಳುದು. ಒಂದು ಕೇಸಿಗೆ ಸಂಬಂಧ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅವರಿಗೆ ಸಂಬಂಧಪಟ್ಟವ್ರು ಬಂದಾಗ ಕೊಡಿ ಅಂತೇಳಿ, ಅಥವಾ ಅದು ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕೊಡಿ ಅಂತ.
ಈಗ ಈಗ ಕರ್ತು, ನೀವು ಬಂದಾಗ ನಾವು ಬಿಡ್ತೀವಿ ನಾವು.
ಅಲ್ಲ, ಇವತ್ತು ಇದೇ ಪರಿಸ್ಥಿತಿಯಲ್ಲಿ ನಿಂತ್ಕೊಳ್ಳೋದಾ?
ಅಲ್ಲಿ ಈಗ ಕೇಳ್ಬೋದಲ್ಲ,
ಈಗ ಇಲ್ಲಿ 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 ಬೇಡ, ಈಗ ಬೇಡ.
ನಾವೇನ್ ನಾವೇನು ಆರೋಪಿಗಳ ಅಲ್ಲಲ್ಲ?
ಈ ನೀವೇನು ಆರೋಪಿಗಳಂತನೂ ಹೇಳಿಲ್ಲ.
ಹಾ, ಮತ್ತೆ ಯಾಕೆ ಬಿಡ್ತಾ ಇಲ್ಲ?
ಈಗ ಸ್ವಲ್ಪ ಇರಿ, ವೇಟ್ ಮಾಡಿ, ನಿಮ್ಗೆ ವೇಟ್ ಮಾಡಿ, ವೇಟ್ ವೇಟ್ ಮಾಡಿ, ಆವಾಗ ಬಿಡ್ತೀವಿ.
ಈಗ ಎಲ್ಲರನ್ನೂ ಬಿಡಿ ಅಂತ ಹೇಳ್ತಾ ಇಲ್ಲ ನಾವು, ಇವ್ರನ್ನ ಮಾತ್ರ ಬಿಡಿ, ಒಬ್ಬರನ್ನ ಬಿಡಿ, ಅವಕಾಶ ಮಾಡಿಕೊಡಿ ಸರ್. ಕಾನೂನು
ಅಲ್ಲ ಆರ್ಡರ್ ಇದೆಯಾ ಅಥವಾ
ವೇಟ್ ಮಾಡಿ,
ಪ್ರಕ್ರಿಯೆಗೆ ಅವಕಾಶ ಮಾಡಿಕೊಡಿ.
ಸರ್ ಆಗಲ್ಲ
ಆದೇಶ
ನೀವು ಹೇಳೋದು
ಸರ್, ಆಗಲ್ಲ.
ಇದೆಯಾ?
ಅಲ್ಲ,
ನಿಮ್ಗೆ ಏನಾದ್ರು ಮೇಲಾಧಿಕಾರಿಗಳಿಂದ ಯಾರು ಬಿಡಬಾರ್ದು ಅಂತ ಆರ್ಡರ್ ಇದೆ ಹೇಳಿ, ಇಲ್ಲ ಆದೇಶ
ಇಲ್ಲ
ನೀವು ಈ ತರ ಸೆಕ್ಷನ್ ಹಾಕಿದವ್ರ ತರ ಮಾಡಿದ್ರೆ ಏನು ಪ್ರಯೋಜನ ಹೇಳಿ
ಮಾಡಿದಾರ ಹೇಳಿ. ಅಲ್ಲಿ ಒಂದು ಮಾತಾಡ್ಲಿಕ್ಕೆ ಇಲ್ಲ ಅಂದಾಗ ಆಯ್ತು, ನೀವಾದ್ರೂ ಮಾತಾಡಿ, ಅಡ್ಡಿಲ್ಲ, ಅದ್ರ
ಅಲ್ಲ, ನೀವು ಮಾತಾಡ್ಲಿ ಬಿಡುವ
ನೋಡಿ.
ಸಂಬಂಧಪಟ್ಟಂತೆ ನೀವಾದ್ರೂ ಮಾತಾಡಿ.
ಒಬ್ಬರನ್ನ ಬಿಡಿ, ಗುಂಪನ್ನಲ್ಲ, ಒಬ್ಬರನ್ನ ಬಿಡಿ,
ಅಲ್ಲ,
ಮಾತಾಡೋಕೆ
ಕಾನೂನು ಪ್ರಕ್ರಿಯೆ ಮಾಡ್ಲಿಕ್ಕೆ
ನೀವು ನೀವು
ಬಿಡುದಿಲ್ಲ ಅಂತ
ಅವಕಾಶ ಮಾಡಿಕೊಡಿ.
ಬಿಡ್ತೇವೆ, ಬಂದಾಗ ನಾವು ಬಿಡ್ತೇವೆ.
ಯಾವಾಗ? ನಾಳೆಗ? ಈ ನಾವು ಈ ಕೇಸಿನ ಬಗ್ಗೆನೇ ಇದು
ಅಲ್ಲ, ಬಂದಾಗ ಆಯ್ತು,
ಅಂದ್ರೆ ನೀವು ನೀವು ಅವರನ್ನು
ಮಾಡೋದು, ನೀವೇನ್ ಪ್ರೊಡಕ್ಷನ್ ಕೊಡ್ತೀರಿ ಈ ಕೇಸ್ ಪರವಾಗಿ?
ಮಾತಾಡ್ಲಿಕ್ಕೆ
ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಿ ಒಳಗಾಕಿ ಎಲ್ಲ ಕೆಲಸ ಆದ ಮೇಲೆ ನಾವು ಮಾತಾಡ, ನಮಗೂ ಅದ್ರ ಬಗ್ಗೆ ಏನಂತೇಳಿ ತಿಳ್ಕೊಳ್ಳೋ ಹಕ್ಕು ನಮ್ಗಿದೆಯಲ್ಲ.
ಅಧಿಕಾರಿಗಳು ಅಧಿಕ ಅಧಿಕಾರಿಗಳು
ಸಾರ್ವಜನಿಕವಾಗಿ ಒಬ್ಬ ಸಮಸ್ಯೆ ಬಂದಾಗ ತಿಳ್ಕೊಳ್ಳೋ ಹಕ್ಕು ನಮಗೂ ಇದೆ.
ಸಮ್ಮುಖದಲ್ಲಿ ಆ ದೃಷ್ಟಿಯಿಂದ ಮಾತುಕತೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳು ಅವರು ತಲುಪಲಿಕ್ಕೆ ಇರುವಂತದ್ದು.
ನಾವ್ ಎಲ್ಲರನ್ನೂ ಕೇಳ್ತಾ ಇಲ್ಲ, ನಾವು ಅದು ಏನಾಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿ.
ಸೊ ಆ ದೃಷ್ಟಿಯಿಂದ ಆ ಬೆಂಬಲಿಗರು ಬಂದು ಸೇರಿ
ಅಧಿಕಾರಿಗಳು ಹೊರಗೋಗಿದೆ.
ಆಯ್ತು, ಒಳಗಡೆ ಕೂತ್ಕೊಳ್ತೀವಿ,
ನಮಗೆ ಠಾಣೆಯ ಹತ್ರ
ಕೇಳಿ,
ಬರ್ಲಿ ಅಧಿಕಾರಿಗಳು.
ಬರ್ಲಿಕ್ಕೆ ಅವಕಾಶ ಬೇಕು ಅಂತೇಳಿ ಪೊಲೀಸರ ಜೊತೆ
ಅಧಿಕಾರಿಗಳು ಕಾರ್ಯನಿಮಿತ್ತ ಹೊರಗೋಗಿದ್ದಾರೆ, ಬಂದಾಗ
ಸರ್, ಅಧಿಕಾರಿ
ಮಾತಿನ ಒಂದು
ಅಲ್ಲಿಯವರಿಗೆ
ಬೀಗ ಹಾಕಿದ್ದೀರಾ?
ಆ,
ಸ್ಟೇಷನ್
ಬಾಗ್ಲಾಕ್ತೀರಾ ಸರ್?
ಚಕಮಕಿಯನ್ನು
ಬೀಗ ಹಾಕಿದ್ದೀರಾ?
ಸ್ಟೇಷನ್ ಬಾಗ್ಲಾಕ್ತೀರಾ?
ತೊಡಗಿರುವುದನ್ನು ಕೂಡ ನಾವು ಗಮನಿಸ್ತಾ
ನೋಡಿ, ನಾವು ಲೈವ್
ಓಪನ್ ಇದೆಯಲ್ಲ,
ಗಮನಿಸಬಹುದು.
ಕೊಡ್ತೇವೆ ನೀವು ಈಗ
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ.
ಠಾಣೆಗೆ ಬಾಗಿಲು ಹಾಕಿದ್ದೀರಿ, ಠಾಣೆಗೆ
ಮಾಡಿದ್ರೆ.
ಸ್ಟೇಷನ್ ಬಾ ಒಳಗಡೆ ಇದೆಯಲ್ಲ, ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡದೆ ಇಲ್ಲಿ ದಾರಿ ಮೇಲೆ ನಿಲ್ಸ್ಕೊಂಡು
ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದೀರಿ ಅಂತ ವಾದವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ
ಈಗ ಈಗ ಸ್ವಲ್ಪ ಹೊತ್ತಿಗೆ
ಮಾತಾಡ್ತಿದ್ರ?
ಠಾಣೆಗೆ ಬರುವ ಸಂದರ್ಭದಲ್ಲಿ ಅವರಿಗೆ
ಕರ್ತೀವಿ.
ಅಲ್ಲ, ನೀವು ಕರ್ಸುವಂತದ್ದಲ್ಲ ಸರ್, ನೀವು ಕರ್ಸ್ಲಿಕ್ಕೆ ನಾವೇನ್
ಕಾನೂನು ನೆರವು ಇತ್ಯಾದಿಗಳನ್ನು ಕೊಡಬೇಕಾ?
ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ, ಒಂಚೂರು ಒಳಗಡೆ ಬರ್ತೀವಿ ಅಂತ ಹೇಳ್ತಿದ್ವಿ.
ಆರೋಪಿಗಳಲ್ಲಲ್ಲ.
ಈಗ ಕೊಡೋಕೆ ಆಗೋದಿಲ್ಲ ಅಂತಿದ್ದಾರೆ.
ಏನ್ ಮಾತಾಡ್ಬೇಕು ಹೇಳಿ?
ನಾವು ಸಂಬಂಧಪಟ್ಟ ಕೇಸಿನ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇದೆ
ಆಮೇಲೆ ಮಾತಾಡಿ, ತೊಂದರೆ ಇಲ್ಲ. ನಾವು ಅವಕಾಶ ಕೊಡ್ತೀವಿ,
ಎಲ್ಲ ಮುಗ್ದ್ರ ಮೇಲೆ ಮಾತಾಡೋದು ಸರ್? ಎಲ್ಲ
ಅಲ್ಲಿ ಯಾವಾಗ ಸರ್?
ಅವಕಾಶ ಕೊಡ್ತೀವಿ.
ಮುಗ್ದ್ರ ಮೇಲ?
ಏನ್ ಮಾತಾಡ್ಲಿಕ್ಕಿದೆ ಹೇಳಿ.
ಅಲ್ಲ, ಮಾ ಕೇಸಿನ ಇಲ್ಲಿ ಓಪನ್ ಆಗಿ ಮಾತಾಡ್ಲಿಕ್ಕೆ ಆಗಲ್ಲ, ಅಲ್ಲಿಗೆ ಬರ್ತೀವಲ್ಲ, ಸ್ಟೇಷನ್ ಒಳಗಡೆ ಬಂದು ಕೂತ್ಕೊಂಡು ಮಾತಾಡ್ಲಿಕ್ಕೂ ಅವಕಾಶ ಇಲ್ವಾ?
ಬನ್ನಿ, ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಿ. ಇಲ್ಲಿ ಬನ್ನಿ, ಇಲ್ಲಿ ಬರ್ತೀನಿ.
ಅಲ್ಲಿ ಇಲ್ಲಿ ಇಲ್ಲಲ್ಲ, ನಾವು ಸ್ಟೇಷನ್ ಅಲ್ಲಿ ಬಂದು ಮಾತಾಡ್ತೀವಿ, ಅವಕಾಶ ಕೊಡಿ ಒಬ್ರಿಗೆ.
ಅಲ್ಲ, ಇಲ್ಲ, ಮಳೆ ಬಂದ್ರೆ ಈ ಪರಿಸ್ಥಿತಿ. ಎಲ್ಲರನ್ನೂ ಬಿಡುದು ಬೇಡ, ಒಬ್ಬರನ್ನ ಬಿಡಿ, ಇವ್ರೊಬ್ಬರನ್ನ ಅವಕಾಶ ಕೊಡಿ.
ಮಾತಾಡ್ಲಿಕ್ಕೆ ಅವಕಾಶ ಇದೆ. ಇವಾಗ ಒಂದ್ ಸ್ವಲ್ಪ ವೇಟ್ ಮಾಡಿ.
ಏನು ಎಮರ್ಜೆನ್ಸಿ ಏನಿದೆ?
ಬಂದಾಗ ಬಿಡ್ತೀವಿ. ಈಗ
ಎಮರ್ಜೆನ್ಸಿ ಅಲ್ವಾ ಮೇಡಮ್ ಇದು?
ಈಗ ಎಮರ್ಜೆನ್ಸಿ ಅಲ್ವಾ?
ಎಮರ್ಜೆನ್ಸಿ ಅಲ್ವಾ?
ಈಗ
ಒಬ್ಬ ವ್ಯಕ್ತಿ
ಈಗ ಆಗಿರುವ
ನಮ್ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ, ಇದು ಏನು ಮುಗ್ದು ಹೋಗುದಿಲ್ಲ.
ಅಲ್ಲ,
ಏನು ಕೋರ್ಟ್
ಅದೇ
ಹೌದು ಮೇಡಮ್,
ಅಲ್ಲಿ ಟ್ರಯಲ್
ಅದೇ ನೀವು ಅಲ್ಲಲ್ಲ,
ಅಲ್ಲ, ನಿಮ್ಮ ಪ್ರೊಸೀಜರ್ ನೀವೇನ್ ಮಾಡ್ತೀರಾ ಅದೇ ತರ ನಾವು ಮಾಡಬಾರ್ದಾ?
ನಡೀತಾ ಇದೆ, ಕೋರ್ಟ್ ಅಲ್ಲಿ ಟ್ರಯಲ್ ನಡೀತಾ ಇದೆಯಾ?
ನಿಮ್ಮ ಪ್ರೊಸೀಜರ್ ಏನ್ ಮಾಡ್ತಾ ಇದ್ರಿ,
ಸೊ ನಾವು ಪೊಲೀಸ್
ಸಾರ್ವಜನಿಕರಿಗೆ ಇದಕ್ಕೆ ಅವಕಾಶ ಇಲ್ವಾ?
ನಮ್ಮವರ ಪರವಾಗಿ ನಾವೇನ್ ಮಾಡಬಾರ್ದಾ
ಪ್ರೊಸೀಜರ್ ನಿಮ್ ಪರವಾಗಿ ಎಲ್ಲ ಪೊಲೀಸ್ ಸೇಫ್ಟಿ, ಪಬ್ಲಿಕ್ ಸೇಫ್ಟಿ ಪರವಾಗಿಯೇ ಮಾಡ್ತಾ ಇದೀವಿ.
ಮಾಡಿ, ಒಬ್ರು ಮಾತಾಡ್ಲಿಕ್ಕೆ ಏನ್ ಪ್ರಾಬ್ಲಮ್ ಆಗುತ್ತೆ ಮಾಡಿ?
ಮೇಡಮ್? ಇಲ್ಲಿ ಯಾರು ಗಲಾಟೆ ಬಂದಿಲ್ಲ, ಯಾರು ಗಲಾಟೆ ಮಾಡ್ಲಿಕ್ಕೆ ಯಾರು ಬಂದಿಲ್ಲ.
ಇಷ್ಟು ಜನ ಇರುವಾಗ ಒಬ್ರು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ
ನಿಮ್ಗೆ ಕೂಡ ಅವಕಾಶ ಕೊಡ್ತೀನಿ, ರಿಟರ್ನ್ ಅಲ್ಲಿ ಅವಕಾಶ ಕೊಡ್ತೀನಿ. ಬಸ್ ಈಗ ನಮ್ಗೆ ಎಲ್ಲ ಬೇರೆ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ ಈಗ ಸ್ವಲ್ಪ.
ಅಲ್ಲಿ ಮಾಡಿ, ಅದ್ರ ಅದ್ರ ಬಗ್ಗೆ ನಾವು ಕೇಳ್ತಾ ಇಲ್ಲಲ್ಲ, ನಮ್ಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿ ಮಾತಾಡ್ಲಿಕ್ಕೆ
ಈಗ ಈಗ ಹೇಳಿ, ಈಗ ಮಾತಾಡಿ, ಮೀಡಿಯಾದಲ್ಲಿ ನೀವು ಇರಿ, ಇಲ್ಲಿಯೇ ಮಾತಾಡಿ.
ಪಬ್ಲಿಕ್ ಅಲ್ಲಿ ಮಾತಾಡಿಸ್ತೀರಾ?
ಅಲ್ಲಿ ಪಬ್ಲಿಕ್ ಅಲ್ಲೇ ಮಾತಾಡ್ತೇವೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರಿ ಹೇಳಿ ಕೇಳ್ತಾ ಇದ್ದಾರಂತ
ಎಲ್ಲದಕ್ಕೂ
ಇಲ್ಲ, ಬೇಡ,
ಮಾತಾಡಿ.
ನೀವು ಕೇಳ್ತೀವಿ, ತೊಂದರೆ ಇಲ್ಲ,
ಏನ್
ಅದೆಲ್ಲ ಆಮೇಲೆ ಕೊಡ್ತೀವಿ.
ಆನ್ಸರ್ ಮಾಡಿ.
ಮಾತಾಡ್ತಿದ್ದೀರಿ,
ಆನ್ಸರ್ ಮಾಡ್ತೀರಲ್ಲ,
ಇಲ್ಲಿ ಕೊಡ್ಲಿಕ್ಕೆ ಆಗಿಲ್ಲ.
ಯಾಕೆ ಅರೆಸ್ಟ್ ಮಾಡಿದ್ರಿ, ಯಾಕೆ
ಇಲ್ಲೇ ಮೀಡಿಯಾದವ್ರ ಎದುರುಗಡೆ ಆನ್ಸರ್
ಎಲ್ಲ ಎಲ್ಲ ಪೇಪರ್ ವಾಗಿ
ತುಂಬಾ ತುಂಬಾ ಅಲ್ಲ, ಮೊನ್ನೆ
ಮಾಡ್ತೀರಾ?
ಪೇಪರ್ ವಾಗಿ ನಿಮ್ಗೆ ಆನ್ಸರ್ ಕೊಡ್ತೀನಿ.
ಮೊನ್ನೆ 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 ಅಲ್ಲಿ ಆಗಿರುವಂತವ್ರು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಪೇಪರ್ ಹಾಕಿ ಬೇಡ, ಹಾಗಾದ್ರೆ ಅದಕ್ಕೋಸ್ಕರ ಅಲ್ಲಿ ಬರ್ತೀವಿ
ವಿಚಾರಗಳನ್ನ ಗಮನಕ್ಕೆ ತರ್ತಾ
ಮೊನ್ನೆ
ಅಂತ ಹೇಳಿ ಪೇಪರ್
ಇದ್ದಾರೆ.
ಮೊನ್ನೆ
ಅಲ್ಲಿ ಕೊಡುದ, ನಾವು ಅಲ್ಲಿ
ನಾವು ಆ
ಧರ್ಮಸ್ಥಳ ಮೊನ್ನೆ ಧರ್ಮಸ್ಥಳದಲ್ಲಿ ನೂರ ನಲವತ್ತು ಜನರ ಮೇಲೆ ಎಫ್ I R ಮಾಡಿದ್ದೀರಿ,
ಬರ್ತೇವೆ, ನಾವು ಕೇಳ್ತೇವೆ.
ಅದಕ್ಕೆಲ್ಲ ಇಲ್ಲಿ ಉತ್ತರ
ಒಂದ್ ಎರಡು ಮೂರು ಜನ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ ಬರ್ತೇವೆ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅನ್ಕೊಂಡು. ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್ ಅಲ್ಲೇ ಮಾಡ್ತೇವೆ.
ಮಾತಾಡ್ಲಿಕ್ಕೆ ನಮ್ಗೆ
ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮಗೆ ಪ್ರೆಸ್ ಮೀಟ್ ಅಲ್ಲೇ ತಿಳಿಸ್ತಾರೆ.
ಅಂದ್ರೆ ಅಷ್ಟರೊಳಗೆ ಏನ್ ಬೇಕಾದ್ರೂ ನೀವು ಮಾಡಿ.
ಅದು ಪ್ರಶ್ನವರಿಗೆ ಸರ್, ಪ್ರಶ್ನವ್ರಿಗೆ ಬೇಕಾಗಿತ್ತು. ನಾವು ಮಹೇಶ್ ಶೆಟ್ಟಿ ಅವ್ರ ಪರವಾಗಿ ಬಂದಿದ್ದು. ಅದು ಪ್ರಶ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಕೇಳಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ
ಒಬ್ಬೊಬ್ರು ಯಾರು ಬರ್ಲಿಲ್ಲ.
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ.
ಯಾರು ಬರ್ಲಿಲ್ಲ.
ನಾವು ಅದನ್ನ ಕಳಿಸ್ತೀವಿ ಅಂತ ಹೇಳಿದ್ವಿ ನಾವು.
ಅಲ್ಲ, ಯಾರು ಬರ್ಲಿಲ್ಲ. ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾ- ಮಾತಾಡ್ಲಿಕ್ಕೆ ಇಲ್ಲ ಅವಕಾಶ, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರ್ಗೆ, ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಯಾವಾಗ?
ನಾವೇ ಎಲ್ಲ ಮಾಹಿತಿ ಕೊಡ್ತೀವಿ.
ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ.
You don't have right. We are, we are, we are, we have, we are doing our
I, I, I was also special public prosecutor.
Wide ಉಂಟಾ?
That is fine, sir. That is fine. I am kindly requesting you. We already have an advocate inside. He is already been consulted. We are doing public procedure. Right now, you don't have a right to talk.
So I will uh, give complaint to the S P.
That is fine. Please go to the
Sure, sure.
ನಿಮ್ಗೆ ಹೋಗ್ತಿದ್ದೆ ಹೋಗ್ತಿದ್ದವ್ರೆ ಹಾಗೆಂತ ರೈಟ್ಸ್ ಇಲ್ಲ ನಿಮಗೆ? ಎಂತ ಲಾಯರ್ ಮಾಡಿ ಹೋಯ್ತು ನೀವು ಹಾಕಿದ್ರೆ ಪ್ರೊಸೀಜರ್ ಇದ್ರೆ ನೀವು
ಹೇಳ್ಬೇಕು.
ಇಲ್ಲ ಸರ್.
ಇವರೇ ವಿಜಯ್ ವಾಸು ಅವ್ರು ಇವ್ರು ಸರ್.
ನಾನೇ ಸರ್ ಅವರ ಅಡ್ವೊಕೇಟ್.
ವಿಜಯ್ ವಾಸು ಅವ್ರು ಇವರು.
ಅಲ್ಲ, ಅಡ್ವೊಕೇಟ್ ಒಬ್ರು ಬನ್ನಿ.
ಸರ್, ನೀವು ನೀವು
ಉಳಿದವ್ರು ಬನ್ನಿ. ಹಲೋ ಹಲೋ ನೀವೆಲ್ಲ ಈ ಕಡೆ ಬನ್ನಿ. ಏ ಪ್ರವೀಣ,
ಹಲೋ, ಹಾಂ, ಆನ್ ಐತೆ. ನೀವು ಮಾಡ್ಕೊರಿ.
ಸರ್, ಅವ್ರು ಬರ್ಲಿಕ್ಕೆ ಹೇಳಿದ್ರಲ್ಲ.
ಆನ್ ಮಾಡ್ಕೋ, ನೀವು ಮಾಡ್ಕೋರಿ ಮೈಕ. ಅಣ್ಣ, ಸರಿ ಅಣ್ಣ.
ಇದು ವಿಚಿತ್ರ ಇತ್ತು.
ನಿಮ್ಮ ಲೆಫ್ಟಿಗೆ.
ಅದು ಎಗಡೆ ಎಗಡೆ ಬಂತದೆ ಹಂಗೆ.
ಅಡ್ಡ ಫುಲ್ ಅಡ್ಡ ಫುಲ್ ಅಡ್ಡ ಒಂಜಿ ಚೂರು
ಅಂದು ಮಾರಾಕ ಕರ್ಮ.
ದೀಪಣ್ಣ, ಅದೆಲ್ಲ ಬಂತನ?
ಫುಲ್ ಅಡ್ಡ ಅಲ್ಲ, ಕೆಂಪು ಶಾಲ್ ಸ್ವಲ್ಪ ಸಿಕ್ಕಿದೆ.
ಬದ್ದೆ ಬದ್ದೆ.
ಹೌದೌದು, ಇಲ್ಲ ಫುಲ್ ಅಡ್ಡ.
ಸ್ವಲ್ಪ ಯಾರು.
ಹಾಂ, ಯಾವುದು? ಹಾಂ, ಸ್ವಲ್ಪ ಉಂಟಾ? ಹಾಂ, ಹರಿ ಒಂದು ಸ್ವಲ್ಪ ಬರ್ತೀರಾ?
ನಾವೆಲ್ಲ ಹೋಗುದು.